ಹಾಯ್ ಹಲೋ ನಮಸ್ಕಾರ, katha loka YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತಿನ ಎಪಿಸೋಡ್ ಆಗಿರುವಂತಹ ರಾಮಾಚಾರಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನಾವು ನೋಡೋಣ. ಇಲ್ಲಿ ಮಾನ್ಯತಾ ಮಾಡಿರುವಂತಹ ಕುತಂತ್ರ ಏನಾಗಿರುತ್ತೆ ಅಂದರೆ, ರಾಮಾಚಾರಿನ ಪೊಲೀಸರು ಎಳ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಅಂದರೆ ಕಿಲ್ಲರ್ ಕಿಟ್ಟಿ ಮೇಲಿರುವಂಥ ಕೇಸ್ಗಳನ್ನೆಲ್ಲ ರಾಮಾಚಾರಿ ಮೇಲಾಕಿ ರಾಮಾಚಾರಿನ ಪೊಲೀಸು ಅರೆಸ್ಟ್ ಮಾಡಿರ್ತಾರೆ. ಈ ಪೊಲೀಸ್ ಬಂದು ಮಾನ್ಯತಾ ಅಂಡರ್ ಇರ್ತಾನೆ, ಮಾನ್ಯತಾ ಹೇಳಿರೋ ಹಾಗೆ ಕೇಳ್ತಾ ಇರ್ತಾನೆ. ಹಾಗೆ ರಾಮಾಚಾರಿ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿರಲ್ಲ. ಸರ್ ಏನಾಗ್ತಿದೆ ಇಲ್ಲಿ, ಯಾಕೆ ನನ್ನನ್ನು ಕರ್ಕೊಂಡು ಹೋಗ್ತೀರಾ ಅಂತ ಕೇಳ್ತಾ ಕೇಳಿದಾಗ, ನಿನ್ನ ಮೇಲೆ ಎಷ್ಟೊಂದು ಕೇಸ್ಗಳಿದೆ, ಅದಕ್ಕೆ ನಿನ್ನ ಅರೆಸ್ಟ್ ಮಾಡಿದ್ದೀವಿ ಅಂತ ಹೇಳ್ದ ಹೇಳ್ತಾನೆ. ಏನು ಕೇಸಿದೆ ಅಂತ ಕೇಳಿದಾಗ, ಕೊಲೆ ಕೇಸಿದೆ ಅಂತ ಹೇಳಿದಾಗ ರಾಮಾಚಾರಿಗೆ ಫುಲ್ ಶಾಕ್ ಆಗುತ್ತೆ. ಏನು ಕೊಲೆ ಕೇಸಾ? ಶಿವ ಶಿವ, ನನಗೆ ಏನು ಹೇಳ್ತಾ ಇದ್ದೀರಾ ಸರ್, ನಾನು ಯಾವ ಕೊಲೆನೂ ಮಾಡಿಲ್ಲ, ದೇವ್ರ ಸಾಕ್ಷಿಯಾಗಿ ನಾನು ಯಾವ ಕೊಲೆನೂ ಮಾಡಿಲ್ಲ ಅಂತ ಹೇಳಿ ರಾಮಾಚಾರಿ ಎಷ್ಟು ಹೇಳಿದರೂ ಸಹ ಪೊಲೀಸು ಬಿಡೋದೇ ಇಲ್ಲ. ಈ ಕಡೆ ಮಾನ್ಯತಾ ಅಂತ ಇರ್ತಾಳೆ, ರಾಮಾಚಾರಿ ನೀನು ತಪ್ಪು ಮಾಡಿಬಿಟ್ಟೆ, ನೀನು ನನ್ನ ಮಗಳನ್ನ ಲವ್ ಮಾಡಿಬಿಟ್ಟು ದೊಡ್ಡ ತಪ್ಪು ಮಾಡಿಬಿಟ್ಟಿದ್ಯಾ ನೀನು, ಈ ತಪ್ಪಿಗೆ ನಿನಗೆ ಪ್ರಾಯಶ್ಚಿತ್ತ ಸರಿಯಾಗೇ ಇದೆ, ನೀನು ಜೈಲು ಪಾಲಾಗ್ತೀಯ, ಇನ್ನು ನನ್ನ ಮಗಳು ನನ್ನ ಮನೆಗೆ ಬರ್ತಾಳೆ ಅಂತ ಹೇಳಿ ತುಂಬ ಖುಷಿಯಾಗಿರ್ತಾಳೆ. ಸೊ ಇಲ್ಲಿ ನೋಡಿದ್ರೆ ಪೊಲೀಸರು ರಾಮಾಚಾರಿಯನ್ನ ಪರಪ್ಪನ ಅಗ್ರಹಾರ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ರಾಮಾಚಾರಿ ಎಷ್ಟು ಹೇಳಿದರೂ ಸಹ ಪೊಲೀಸು ಕೇಳೋದಕ್ಕೆ ರೆಡಿನೇ ಇರೋದಿಲ್ಲ. ಸೊ ಈ ಕಡೆ ಮನೇಲಿ ಏನಾಗ್ತಾ ಇರುತ್ತೆ ಅಂದರೆ, ಇಲ್ಲಿ ಕಿಲ್ಲರ್ ಕೆಟ್ಟಿ ಕಿಟ್ಟಿ ಎಂಟ್ರಿ ಆಗಿರ್ತಾನೆ. ಇವನು ರಾಮಾಚಾರಿ ಥರ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾನೆ. ಇಲ್ಲಿ ಆಚಾರ್ಯರಿಗೆ ಬಂದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿರುತ್ತೆ. ಜಾನಕಮ್ಮ ಮತ್ತು ಚಾರು ಬಂದುಬಿಟ್ಟು ಸಮಾಧಾನ ಮಾಡ್ತಾ ಇರ್ತಾರೆ. ಹಾಗೆ ರಾಮಾಚಾರಿಗೆ ಹೇಳ್ತಾ ಇರ್ತಾರೆ, ರಾಮಾಚಾರಿ ಬೇಗ ಡಾಕ್ಟರ್ಗೆ ಕಾಲ್ ಮಾಡು, ನಿಮ್ಮಪ್ಪಂಗೆ ಏನೋ ಆಗ್ತಾ ಇದೆ, ಬೇಗ ಕಾಲ್ ಮಾಡು ಅಂತ ಜಾನಕಮ್ಮ ಹೇಳ್ತಾ ಇರ್ತಾರೆ. ರಾಮಾಚಾರಿ ಹ್ಞೂ ಅಮ್ಮ ಅಂದ್ಬಿಟ್ಟು ಮೊಬೈಲ್ ನೋಡ್ತಾನೆ. ನೋಡಿದ್ರೆ ಪಾಸ್ವರ್ಡೇ ಗೊತ್ತಾಗಲ್ಲ ಅವನಿಗೆ. ಅಯ್ಯೋ ಪಾಸ್ವರ್ಡೇ ಗೊತ್ತಿಲ್ವಲ್ಲಪ್ಪ, ಏನು ಮಾಡೋದು ಅಂತ ಹೇಳ್ಬಿಟ್ಟು ತಡವರಿಸ್ತಾ ಇರ್ತಾನೆ. ಸೊ ಅವ್ರು ಎಷ್ಟು ಸಾರಿ ಹೇಳಿದ್ರು ಬೇಗ ಮಾಡು ಬೇಗ ಮಾಡು ಅಂತ ಹೇಳಿದಾಗೆಲ್ಲ ಹ್ಞೂ ಆಯ್ತಮ್ಮ ಮಾಡ್ತೀನಿ, ಹ್ಞೂ ಆಯ್ತಮ್ಮ ಮಾಡ್ತೀನಿ ಅಂತಲೇ ಹೇಳ್ತಾ ಇರ್ತಾನೆ. ಆದರೆ ಅವನಿಗೆ ಪಾಸ್ವರ್ಡ್ ಓಪನ್ ಮಾಡೋಕ್ಕೆ ಆಗ್ತಾ ಇರಲ್ಲ. ಆವಾಗ ವೈಶಾಖ ಕೇಳ್ತಾಳೆ, ಏನಾಯಿತು ಅಂತ. ಅಯ್ಯೋ ಪಾಸ್ವರ್ಡ್ ಗೊತ್ತಿಲ್ಲ ನನಗೆ ಅಂತ ಹೇಳಿದಾಗ, ಅಚ್ಚಾ ಈ ರಾಮಾಚಾರಿ ಹೋದ್ಮೇಲೆ ಹೇಳ್ತಾ ಇದ್ದಾನಲ್ಲ, ಇವ್ನು ಇರೋವಾಗಲೇ ಕೇಳಿದರೆ ಅಟ್ಲೀಸ್ಟ್ ಅದೊಂದು ನೋಡ್ಕೊಂಡು ಬಿಡ್ತಾ ಇದ್ದೆ ನಾನು, ಏನಪ್ಪ ಮಾಡೋದು ಈಗ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆವಾಗ ಚಾರುಗೆ ಒಂಥರ ಡೌಟ್ ಬರುತ್ತೆ, ಏನಕ್ಕೆ ಈ ಥರ ಮಾಡ್ತಾ ಇದ್ದಾನೆ ಅಂದ್ಬಿಟ್ಟು, ಏನಾಗಿದೆ ರಾಮಾಚಾರಿ ಕಾಲ್ ಮಾಡು ಬೇಗ ಅಂತ ಹೇಳಿದಾಗ, ಇಲ್ಲ ಸ್ವಲ್ಪ ಪಾಸ್ವರ್ಡು ಮರ್ತೋಗಿದೆ ಅಂತ ಹೇಳಿದಾಗ, ಪಾಸ್ವರ್ಡ್ ಮರ್ತೋಗಿದೆಯಾ ಅಂತ ಅವಳಿಗೊಂದು ಲೈಟಾಗಿ ಒಂದು ಡೌಟ್ ಬರುತ್ತೆ. ಸೊ ಈ ಪಾಸ್ವರ್ಡಿಂದನೇ ಇವನು ಕಿಲ್ಲರ್ ಕಿಟ್ಟಿ ರಾಮಾಚಾರಿ ಅಲ್ಲ, ಇವನು ಕಿಲ್ಲರ್ ಕಿಟ್ಟಿ ಅನ್ನೋದು ಮನೆಯವ್ರಿಗೆಲ್ಲ ಗೊತ್ತಾಗುತ್ತಾ ಅನ್ನೋದನ್ನು ನಾವು ಮುಂದಿನ ಎಪಿಸೋಡಲ್ಲಿ ನೋಡೋಣ. ಸೊ ಯಾರ್ಯಾರು ಹೊಸದಾಗಿ ಚಾನಲ್ ನೋಡ್ತೀರಾ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ತಪ್ಪದೇ ನನ್ನ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತು ನಾನು ಮಾಡಿರುವಂಥ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ. ಧನ್ಯವಾದಗಳು.